Praise Lord. ಕರ್ತನು ರಕ್ಷಕನಾಗಿರುವಂತ ಯೇಸುವಿನ ನಾಮದಲ್ಲಿ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ನಾನು ವಂದಿಸ್ತಾ ಇದ್ದೀನಿ. ಪ್ರೀತಿಯ ದೇವ ಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರೀತಿಪೂರ್ವಕವಾದ Pastor Anthony Raj. ನೀವು ಪ್ರತಿಯೊಬ್ಬೊಬ್ಬರು ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಬಹಳ ಚಂದಾಗಿದ್ದೀರಾ ಎಂಬುದಾಗಿ ನಾನು ನಂಬುತ್ತಿದ್ದೀನಿ. ಪ್ರಿಯರಾದವರೇ, ನೀವು ಚಂದಾಗಿರುವುದು, ನೀವು ಆಶೀರ್ವಾದಕರವಾಗಿರುವುದು, ನೀವು ಮೇಲಕ್ಕೆ ಬರುವುದು, ಎಲ್ಲ ಜನಾಂಗಗಳಿಂತಲೂ ಎಲ್ಲರಿಗಿಂತಲೂ ನೀವು ಉನ್ನತವಾಗಿರಬೇಕೆಂಬುದಾಗಿ ಕರ್ತನು ಬಯಸಿ ನಿಮಗೆ ಪ್ರತಿ ಒಂದು ದಿನ ತನ್ನ ವಾಕ್ಯದೊಂದಿಗೆ ಆತನು ನಡೆಸುವಂತ ಕರ್ತನಾಗಿದ್ದಾನೆ. ಆ ವಾಕ್ಯಕ್ಕಾಗಿ, ಆ ಕಾರ್ಯಕ್ಕಾಗಿ ನೀವೇನ್ ಮಾಡ್ಬೇಕು? ಸ್ತೋತ್ರಗಳನ್ನ ಮಾಡ್ಬೇಕು. ದೇವರಿಗೆ ಸ್ತೋತ್ರವಾಗಲಿ. ಈಗ ನಾವು ನೋಡುವ ಪ್ರಕಾರ ಪ್ರಿಯರಾದವರೇ, ಬನ್ನಿ ನಾವು ವಾಕ್ಯದೊಂದಿಗೆ ಈ ದಿನದಲ್ಲಿ ಇಕ್ಕಿರುವಂತ ದೇವರ ವಾಕ್ಯ ಏನುದು ಎಂಬುದಾಗಿ ನಾವು ನೋಡುವಾಗ, ಯೆರೆಮೀಯನು ಬರೆದ ಪ್ರವಾದನ ಗ್ರಂಥ 31ನೇ ಅಧ್ಯಾಯ ಅದರಲ್ಲಿ 25ನೇ ವಾಕ್ಯದಲ್ಲಿ ಹೇಳುತ್ತದೆ, ನಾನು ಬಳಲಿದವರನ್ನ ತೃಪ್ತಿಗೊಳಿಸಿ ಕುಂದಿ ಹೋದವರೆಲ್ಲರನ್ನ ತೃಪ್ತಿಪಡಿಸುವೆನು. ದೇವರಿಗೆ ಸ್ತೋತ್ರವಾಗಲಿ. ನಾನು ಬಳಲಿ ಹೋದವರನ್ನ ತಂಪುಗೊಳಿಸಿ ಕುಂದಿ ಹೋದವರನ್ನೆಲ್ಲ ತೃಪ್ತಿಪಡಿಸುವೆನು ಅಷ್ಟೇ. ಹಾಲೆಲೂಯ. ಈ ದಿನದಲ್ಲಿ ದೇವರ ವಾಕ್ಯ ಹೇಳಲ್ಪಡ್ತದೆ ಪ್ರಿಯರಾದವರೇ, ಯಾರೆಲ್ಲ ಬಳಲಿ ಹೋಗಿದ್ದಾರೆ ಅವರನ್ನ ತಂಪುಗೊಳಿಸುವಂತ ದೇವರು ಆಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಒಂದು ವೇಳೆ ಯಾರೆಲ್ಲ ಕುಂದಿ ಹೋಗಿದ್ದಾರೋ ಅವರಿಗೆ ತೃಪ್ತಿಪಡಿಸುವಂತ ದೇವರಾಗಿದ್ದಾನೆ. ಪ್ರಿಯರಾದವರೇ, ಈ ಒಂದು ವಾಕ್ಯ ಹೇಳಲ್ಪಟ್ಟಿದೆ. ಯಾರೆಲ್ಲ ತಮ್ಮ ಜೀವಿತದಲ್ಲಿ ಬಳಲಿ ಹೋಗಿದ್ದಾರೋ, ಒಂದು ವೇಳೆ ಕುಂದಿ ಹೋಗಿದ್ದಾರೋ, ಅವರೆಲ್ಲರಿಗೂ ದೇವರು ತಂಪುಗೊಳಿಸುವಂತ ಕರ್ತನಾಗಿದ್ದಾನೆ. ತೃಪ್ತಿದಾಯಕವಾದ ಜೀವನವನ್ನ ದೇವರು ಕೊಡೋದಕ್ಕೆ ಶಕ್ತನಾಗಿದ್ದಾನೆ. ಆದದ್ದರಿಂದ ಪ್ರಿಯರಾದವರೇ, ನೀವು ಯಾವ ವಿಷಯದಲ್ಲಿ ಬಳಲಿ ಹೋಗಿದ್ದೀರಾ, ಯಾವ ವಿಷಯದಲ್ಲಿ ಕುಂದಿ ಹೋಗಿದ್ದೀರಾ, ಕರ್ತನು ಈ ದಿನದಲ್ಲಿ ಈ ವಾಕ್ಯದಲ್ಲಿ ಹೇಳುವ ಪ್ರಕಾರ ನಿಮ್ಮನ್ನ ತಂಪುಗೊಳಿಸುತ್ತಾನೆ. ತಂಪು ಅಂದ್ರೆ ನೀವು ಯಾವುದೇ ವಿಷಯದಲ್ಲಿ, ಯಾವುದೇ ಕಾರ್ಯದಲ್ಲಿ, ಹೋರಾಟದಲ್ಲಿ ನೀವು ನಿಸ್ಸಂದರಾಗಿ, ಸೋತು ಹೋದವರಾಗಿ, ಬಳಲಿ ಹೋಗಿದ್ದವರಾಗಿ ಯಾಕೆ ಇದ್ದೀರಾ ಎಂಬುದಾಗಿ ದೇವರು ನಿಮ್ಮನ್ನ ಆ ಸ್ಥಳದಲ್ಲಿ ತಂಪು, ನಿಮ್ಮ ಜೀವಿತದಲ್ಲಿ ಒಂದು ತಂಪಾದ ಜೀವಿತವನ್ನ ಕೊಡೋದಕ್ಕೆ ದೇವರು ಶಕ್ತನಾಗಿದ್ದಾರೆ. ಕುಂದಿ ಹೋಗಿದ್ದೀರಾ, ಅದಕ್ಕೆ ಕುಂದಿ ಹೋದವರಿಗೆ ದೇವರ ವಾಕ್ಯ ಹೇಳ್ತದೆ, ಏನ್ ಮಾಡ್ತಾನೆ? ತೃಪ್ತಿಪಡಿಸುತ್ತಾರೆ. ಯಾವ ವಿಷಯದಲ್ಲಿ ನೀವು ತೃಪ್ತಿ ಹೊಂದದೇ ಇದ್ದೀರಾ, ಯಾವ ವಿಷಯದಲ್ಲಿ ನೀವು ಕಾರ್ಯಗಳಲ್ಲಿ ನೀವು ತೃಪ್ತಿ ಹೊಂದದೆ ನೀವು ಏನ್ ಮಾಡ್ತಾ ಇದ್ದೀರಾ, ಕಳವಳ ಪಡ್ತಾ ಇದ್ದೀರಾ ಎಂಬುದಾಗಿ. ಅದಕ್ಕಾಗಿನೇ ಪ್ರೀತಿಯ ದೇವರ ಮಕ್ಕಳೇ, ಅದಕ್ಕೆ ವಾಕ್ಯ ಒಂದು ಹೇಳ್ತದೆ ಕೀರ್ತನೆಯಲ್ಲಿ, 22ನೇ ಕೀರ್ತನೆ 26ನೇ ವಾಕ್ಯದಲ್ಲಿ ಯೆಹೋವ ಇಲ್ಲಿ ಹೇಳ್ತಾರೆ, ದೀನರು ಉಂಡು ತೃಪ್ತರಾಗುವರು, ಯೆಹೋವನ ಭಕ್ತರೆಲ್ಲರೂ ಆತನನ್ನ ಕೊಂಡಾಡುವರು. ದೀನರು ಉಂಡು ತೃಪ್ತರಾಗುವರು, ಯೆಹೋವನ ಭಕ್ತರೆಲ್ಲರೂ ಆತನನ್ನ ಕೊಂಡಾಡುವರು. ಅಂದರೆ ಒಂದು ವೇಳೆ ಯಾವ ವಿಷಯದಲ್ಲಿ ನೀವು ದೀನ ಅವಸ್ಥೆಯಲ್ಲಿ ಇದ್ದಿರೋ, ಆದರೆ ಆ ವಿಷಯದಲ್ಲಿ ದೇವರು ಹೇಳ್ತಾರೆ, ಅವರಿಗೆ ತೃಪ್ತಿ ನಾನು ಗೊಳಿಸುತ್ತೇನೆ. ದೇವರಿಗೆ ಸ್ತೋತ್ರವಾಗಲಿ. amen. ಅದು ಮಾತ್ರವಲ್ಲ, ಯೆಹೋವನ ಭಕ್ತರೆಲ್ಲರೂ ಆತನನ್ನ ಕೊಂಡಾಡುವರು. ಪ್ರಿಯರಾದವರೇ, ಈ ವಾಕ್ಯದಿಂದ ನಿಮಗೆ ಹೇಳುವ ಪ್ರಕಾರ ಏನಂದ್ರೆ, ನೀವು ಯಾವ ವಿಷಯದಲ್ಲಿ, ಯಾವ ಕಾರ್ಯದಲ್ಲಿ, ಯಾವ ಒಂದು ಆಲೋಚನೆಯಲ್ಲಿ ನೀವಿದ್ದೀರೋ ಅದನ್ನ ದೇವರು ನೋಡ್ತಾ ಇದ್ದಾರೆ, ಅದನ್ನ ದೇವರು ವಿಚಾರಿಸ್ತಾ ಇದ್ದಾರೆ. ದೇವರು ಅದನ್ನು ನೋಡುವ ಆತನಾಗಿದ್ದಾನೆ, ವಿಚಾರಿಸುವ ಆತನಾಗಿದ್ದಾನೆ. ನೀವು ಈ ದಿನದಲ್ಲಿ ಈ ಕೇಳುತ್ತಿರುವ ವಾಕ್ಯದ ನಿಮಿತ್ತವಾಗಿ ದೇವರೊಂದಿಗೆ ಮಾತನಾಡಿ, ಅಪ್ಪ ದೇವರೇ, ಇಂಥ ವಿಷಯದಲ್ಲಿ ನಾನು ಕುಂದಿ ಹೋಗಿದ್ದೇನೆ ಸ್ವಾಮಿ. ಅಪ್ಪ ದೇವರೇ, ನಾನು ಈ ರೀತಿಯಾಗಿ ಬಳಲಿ ಹೋಗಿದ್ದೇನೆ ಸ್ವಾಮಿ. ದೇವರೇ, ಕುಂದಿ ಹೋಗಿರುವಾಗ ನನ್ನನ್ನ ದೇವರೇ ಯಾರು ಸಂತೈಸೋದಕ್ಕೆ ಬಂದಿಲ್ಲ. ಆದರೆ ದೇವರೇ, ನೀನನ್ನ ಸಂತೈಸಿ ತಂಪುಗೊಳಿಸುತ್ತೀನಿ ಎಂಬುದಾಗಿ ವಾಕ್ಯದಲ್ಲಿ ಹೇಳಿದೆಯ ರಾಜನೇ. ಅದೇ ರೀತಿಯಾಗಿ ದೇವರು ನಿನ್ನನ್ನು ಮಾಡುವುದಕ್ಕಾಗಿ ಸ್ತೋತ್ರ ಎಂಬುದಾಗಿ ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಅಪ್ಪ ಪರಿಶುದ್ಧವಾದ ಒಳ್ಳೆ ತಂದೆ, ಎಲ್ಲ ನಿನ್ನ ಮಕ್ಕಳನ್ನ ಕುಂದಿ ಹೋದವರನ್ನ, ಬಳಲಿ ಹೋದವರಿಗೆ ಸ್ವಾಮಿ ತಂಪುಗೊಳಿಸಿ ದೇವರೇ, ಅವರಿಗೆ ದೇವರೇ ತೃಪ್ತಿಕರವಾದ ಜೀವನವನ್ನ ಕೊಡುವುದಕ್ಕಾಗಿ ನಾವು ಕೋಟಿ ಸ್ತೋತ್ರವನ್ನ ಮಾಡ್ತಾ ಇದೀವಿ. ಅಪ್ಪ ದೇವರೇ, ಈ ದಿನದಲ್ಲಿ ಹೇಳಲ್ಪಟ್ಟ ವಾಕ್ಯದ ನಿಮಿತ್ತ ಪ್ರತಿಯೊಬ್ಬೊಬ್ಬರನ್ನ ಸ್ವಾಮಿ ನೀನು ಆಶೀರ್ವಾದ ಮಾಡು. ಈಗೋ ದೇವರಿನ ವಾಕ್ಯದಲ್ಲಿ ಹೇಳೋ ಪ್ರಕಾರ ತೃಪ್ತಿದಾಯಕವಾದ ಜೀವನವು ಅವರ ಜೀವಿತದಲ್ಲಿ ಹೇರಾಳವಾಗಿ ಧಾರಾಳವಾಗಿ ಒದಗಿ ಬರಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ. ಹಾಗೆ ದೇವರ ತೃಪ್ತಿಯನ್ನು ಕೊಟ್ಟು ದೇವರೇ ಕರ್ತನೆ ಅವರ ಜೀವಿತದಲ್ಲಿ ಸಮೃದ್ಧಿಯನ್ನು ಕೊಟ್ಟು ದೇವರಿನ ವಾಕ್ಯ ಹೇಳ್ತದೆ, ಹೀಗೋ ನೀವು ಯಾವುದೇ ಕರ್ತನೆ ತಂಪಾದ ತೋಟಕ್ಕೂ ಮೋಸವಿಲ್ಲದ ಬುಗ್ಗಿಗೂ ಸಮಾನವಾಗಿದ್ದೀರಿ ಎಂದು ಹೇಳಿದ ಪ್ರಕಾರವಾಗಿ ಹಾಗೆ ಸ್ವಾಮಿ ಮಕ್ಕಳನ್ನು ಆಶೀರ್ವಾದ ಮಾಡು, ಬಲಪಡಿಸು. ಯೇಸುವಿನ ನಾಮದಲ್ಲಿ ತಂದೆಯೇ, amen. ಪ್ರಿಯರಾದವರೇ, ನಿಶ್ಚಯವಾಗಲೂ ದೇವರು ನಿಮ್ಮ ಜೀವಿತದಲ್ಲಿ ಮಹಾದೊಡ್ಡ ಕಾರ್ಯಗಳನ್ನು ಮಾಡ್ತಾನೆ. ಈ ಸಂದಗವಾಗಿರಿ, ದೇವರು ನಿಮ್ಮ ಜೀವಿತದಲ್ಲಿ ಮಹತ್ ಕಾರ್ಯಗಳನ್ನು ಮಾಡಲೇ ಮಾಡ್ತಾನೆ. amen.